ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ಸಂತೋಷದಿಂದ ನೆಮ್ಮದಿಯಿಂದ ಒಟ್ಟಿಗೆ ಆಟ ಆಡುತ್ತಿದ್ದವು. ಅದು ಎಷ್ಟರ ಮಟ್ಟಿಗೆ ಎಂದರೆ ಪ್ರಾಣಿಗಳನ್ನು ನೋಡಿ ಸೂರ್ಯನಿಗೂ ಕೂಡ ಅವುಗಳ ಜೊತೆ ಆಟ ಆಡಬೇಕು ಎಂದೆನಿಸಿತು. ಪ್ರಾಣಿಗಳು ಸೂರ್ಯನೊಂದಿಗೆ ತಮ್ಮೊಂದಿಗೆ ಆಟವಾಡಬಹುದು ಎಂದು ಹೇಳಿದವು. ಆದರೆ ಸೂರ್ಯನು ಆಕಾಶದಲ್ಲಿನ ತನ್ನ ಜಾಗವನ್ನು ಬಿಟ್ಟು ಕಾಡಿಗೆ ಇಳಿದಾಗ ಎಲ್ಲ ಪ್ರಾಣಿಗಳಿಗೂ ಶಾಖವನ್ನು ತಡೆದುಕೊಳ್ಳಲು ಆಗಲಿಲ್ಲ. ಅವುಗಳೆಲ್ಲವೂ ಅಲ್ಲಿಂದ ಅಡಗಿಕೊಳ್ಳಲು ಓಡಿ ಹೋದವು. ಸೂರ್ಯನು ಮರಳಿ ಮೋಡಗಳ ಹಿಂದೆ ಹೋದನು. ಅವನಿಗೆ ಬಹಳ ನೋವಾಯಿತು. ಆ ನೋವಿನಿಂದ ಪ್ರತಿದಿನ ಹೊರಗೆ ಬಂದು ಜಗತ್ತನ್ನು ಬೆಳಗಲು ಇಷ್ಟಪಡಲಿಲ್ಲ. ಸೂರ್ಯನಿಲ್ಲದೆ ಜೀವನವು ನೀರಸವಾಗತೊಡಗಿತು. ಸುಂದರವಾದ ಕಾಡಿನಲ್ಲಿರುವ ಎಲ್ಲ ಪ್ರಾಣಿಗಳು ಸೇರಿದಂತೆ ಎಲ್ಲರ ಜೀವನವು ದುಸ್ತರವಾಗತೊಡಗಿತು. ಸಮಸ್ಯೆ ಏನೆಂದು ತಿಳಿದ ಪ್ರಾಣಿಗಳು ಸೂರ್ಯನನ್ನು ಮತ್ತೆ ಮರಳಿ ಬರುವಂತೆ ಹುರಿದುಂಬಿಸುವ ದಾರಿಗಳ ಬಗ್ಗೆ ಯೋಚಿಸಲು ಸಭೆ ನಡೆಸಿದವು. ಸೂರ್ಯನು ರಾತ್ರಿ ವೇಳೆ ತನ್ನ ಕಿರಣಗಳನ್ನು ಬೀರದೇ ಇರುವುದರಿಂದ ರಾತ್ರಿ ವೇಳೆ ಸೂರ್ಯನೊಂದಿಗೆ ಆಟವಾಡಲು ಸಲಹೆ ನೀಡಿತು ಅವುಗಳಲ್ಲಿನ ಒಂದು ಪ್ರಾಣಿ. ಹಾಗೆ ಮಾಡುವುದರಿಂದ ಸೂರ್ಯನ ಕಿರಣಗಳಿಂದ ಬರುವ ಶಾಖ ತಪ್ಪುತ್ತದೆ. ಅವುಗಳು ಹಾಗೆಯೇ ಮಾಡಿದವು. ಎಲ್ಲ ಪ್ರಾಣಿಗಳು ರಾತ್ರಿಯಲ್ಲಿ ಆಟವಾಡುವ ಸಲುವಾಗಿ ಹಗಲಿನಲ್ಲಿ ನಿದ್ರೆ ಮಾಡಲು ಬಹಳ ಪ್ರಯತ್ನ ಪಡಬೇಕಾಯಿತು. ಎಲ್ಲ ಪ್ರಾಣಿಗಳು ಸೂರ್ಯನನ್ನು ಹುರಿದುಂಬಿಸಲು ಬಯಸುತ್ತಿದ್ದವು. ಆದ್ದರಿಂದಲೇ ಅವುಗಳು ತಮ್ಮ ತಮ್ಮ ಕೆಲಸವನ್ನು ಮಾಡಿದವು. ಪ್ರಾಣಿಗಳ ಪ್ರಯತ್ನದಿಂದ ಕಾಡನ್ನು ಒಳಗೊಂಡು ಜಗತ್ತಿನ ಎಲ್ಲ ಕಡೆಯೂ ಸೂರ್ಯ ಮತ್ತು ಸೂರ್ಯನೊಂದಿಗೆ ಸಂತೋಷವು ಮರಳಿತು. ಧನ್ಯವಾದಗಳು.